ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಬಡವರಿಗಾಗಿ ಉಚಿತವಾಗಿ ಸಿಲಿಂಡರ್ ನೀಡಲಾಗಿದೆ. ಒಂದು ಸಿಲಿಂಡರ್, ಒಂದು ಗ್ಯಾಸ್ ಸ್ಟವ್, ಒಂದು ರೆಗ್ಯುಲೇಟರ್ ಸಹ ಉಚಿತವಾಗಿ ನೀಡಲಾಗಿದೆ. ಇದರ ಜೊತೆ ಗ್ಯಾಸ್ ಖಾಲಿಯಾದ ನಂತರ ಪಡೆಯುವ ಸಿಲಿಂಡರ್ಗೆ ಸಬ್ಸಿಡಿ ಸಹ ನೀಡಲಾಗುತ್ತದೆ. ಇದುವರೆಗೆ ಫಲಾನುಭವಿಗಳಿಗೆ ಇನ್ನೂರು ರೂಪಾಯಿ ಸಬ್ಸಿಡಿ ನೀಡಲಾಗುತ್ತಿತ್ತು. ಇನ್ಮುಂದೆ ನಾನೂರು ರೂಪಾಯಿ ಸಬ್ಸಿಡಿ ಸಿಗಲಿದೆ. ಇದೀಗ ಒಂದು ಸಿಲಿಂಡರ್ ದರ ಒಂಬೈನೂರು ರೂಪಾಯಿ ಇದ್ದು ನಾನೂರು ರೂಪಾಯಿ ಸಬ್ಸಿಡಿ ದೊರೆತರೆ ನಿಮಗೆ ಐನೂರು ರೂಪಾಯಿನಲ್ಲಿ ಸಿಲಿಂಡರ್ ದೊರೆತಂತೆ ಆಗುತ್ತದೆ. ಈ ರೀತಿ ಐನೂರು ರೂಪಾಯಿಗೆ ಸಿಲಿಂಡರ್ ಪಡೆದುಕೊಳ್ಬೇಕು ಎಂದಾದರೆ ನೀವು ಈಗ ನಾವು ಹೇಳುವ ಕೆಲಸ ಮಾಡಿಸಬೇಕು. ಇಲ್ಲವಾದಲ್ಲಿ ನಿಮಗೆ ಸಬ್ಸಿಡಿ ಸಿಗುವುದಿಲ್ಲ. ಈ ಕೆಲಸವನ್ನು ನೀವು ಈ ತಿಂಗಳ ಅಂತ್ಯದೊಳಗೆ ಮಾಡಿಸಿಕೊಳ್ಳುವುದು ಅನಿವಾರ್ಯವಾಗಿದೆ. ಇ ಕೆ ವೈ ಸಿ ಮಾಡಿಸಿಕೊಳ್ಳಿ. ನೀವು ಯಾವ ಸಿಲಿಂಡರ್ ಏಜೆನ್ಸಿಯಿಂದ ಕನೆಕ್ಷನ್ ಪಡೆದುಕೊಂಡಿದ್ದೀರೋ ಅಲ್ಲಿಗೆ ತೆರಳಿ ನೀವು ಇ ಕೆ ವೈ ಸಿ ಮಾಡಿಸಬೇಕಾಗುತ್ತದೆ. ಯಾರು ಈ ತಿಂಗಳ ಅಂತ್ಯದೊಳಗೆ ಇ ಕೆ ವೈ ಸಿ ಮಾಡಿಸಿಕೊಳ್ಳುತ್ತಾರೋ ಅಂಥವರಿಗೆ ಮಾತ್ರ ಜನವರಿಯಿಂದ ಸಬ್ಸಿಡಿ ದೊರೆಯುತ್ತದೆ. ಇಲ್ಲವಾದಲ್ಲಿ ನೀವು ಪೂರ್ಣ ಪ್ರಮಾಣದ ಹಣ ಪಾವತಿ ಮಾಡಬೇಕಾಗುತ್ತದೆ. ಒಂದು ವೇಳೆ ನೀವು ಇ ಕೆ ವೈ ಸಿ ಮಾಡಿಸಿದಲ್ಲಿ ನೀವು ಸಿಲಿಂಡರ್ ಪಡೆದುಕೊಂಡ ತಕ್ಷಣ ನಿಮ್ಮ ಖಾತೆಗೆ ನಾನೂರು ರೂಪಾಯಿ ಜಮಾ ಆಗುತ್ತದೆ. ಈ ಮೂಲಕ ನೀವು ಐನೂರು ರೂಪಾಯಿಗಳಿಗೆ ಸಿಲಿಂಡರ್ ಪಡೆದುಕೊಳ್ಳಬಹುದು. ಈ ಯೋಜನೆಯು ಜನವರಿಯಿಂದ ಅನ್ವಯವಾಗಲಿದೆ. ನೀವು ಬಿಪಿಎಲ್ ಕಾರ್ಡ್ ಹೊಂದಿದವರಾಗಿದ್ದು ಇದುವರೆಗೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಪಡೆದುಕೊಳ್ಳದೇ ಇದ್ದಲ್ಲಿ ನೀವು ಈಗಲೇ ಅರ್ಜಿ ಸಲ್ಲಿಸಬಹುದು. ಅದಕ್ಕಾಗಿ ನೀವು ಈ ಕೆಳಗೆ ನಾವು ತಿಳಿಸಿದಂತೆ ಮಾಡಬೇಕು. ಅರ್ಜಿ ಸಲ್ಲಿಸಲು ಬೇಕಾಗಿರುವ ಅರ್ಹತೆಗಳು: ಹದಿನೆಂಟು ವರ್ಷ ಮೇಲ್ಪಟ್ಟ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬೇಕು. ಕುಟುಂಬದ ಯಾರ ಹೆಸರಿನಲ್ಲೂ ಈಗಾಗಲೇ LPG ಸಿಲಿಂಡರ್ ಪಡೆದುಕೊಂಡಿರಬಾರದು. ಎಸ್ಸಿ ಎಸ್ಟಿ ಅತ್ಯಂತ ಹಿಂದುಳಿದ ವರ್ಗಗಳ ಜನರು, ಅಂತ್ಯೋದಯ ಅನ್ನ ಯೋಜನೆ, ಟಿಎಕ್ಸ್ಟಿ ಗಾರ್ಡನ್ ಬುಡಕಟ್ಟು ಜನರು, ಅರಣ್ಯವಾಸಿಗಳು ಹೀಗೆ ಮುಂತಾದ ಯಾವುದೇ ವರ್ಗದ ಮಹಿಳೆಯರು ಅರ್ಜಿ ಸಲ್ಲಿಸಬಹುದು. ಬೇಕಾಗುವ ದಾಖಲೆಗಳು: ಅರ್ಜಿದಾರರ ಗುರುತಿನ ಪುರಾವೆ, ವಿಳಾಸದ ಪುರಾವೆ, ಆಧಾರ್ ಕಾರ್ಡ್, ಬಿಪಿಎಲ್ ಪಡಿತರ ಚೀಟಿ, ಬ್ಯಾಂಕ್ ಪಾಸ್ಬುಕ್ ನಕಲು, ಮೊಬೈಲ್ ಸಂಖ್ಯೆ, ಕೆವೈಸಿ. ನೀವು ಈ ದಾಖಲೆಗಳನ್ನು ತೆಗೆದುಕೊಂಡು ನಿಮ್ಮ ಸಮೀಪದ ಏಜೆನ್ಸಿಗೆ ತೆರಳಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲವೇ ಆನ್ಲೈನ್ ಮೂಲಕವೂ ಅರ್ಜಿ ಸಲ್ಲಿಸಬಹುದಾಗಿದೆ.